ಇಲ್ಲೇನು ಎಲ್ಲದರ ಬಗ್ಗೆ ಪ್ಲ್ಯಾನ್, ಮನೆ ಕಟ್ಟೋದ್ರ ಬಗ್ಗೆ ಪ್ಲ್ಯಾನ್ ಹಾಕ್ತೇವಿ, ಹಣ ಕೂಡಿಸೋದ್ರ ಬಗ್ಗೆ ಪ್ಲ್ಯಾನ್ ಹಾಕ್ತೇವಿ, ಎಲ್ಲವನ್ನೂ ಹಾಕ್ತಿರ್ತೇವೆ. ಆದರೆ ಒಂದೇ ಬಿಟ್ಟು ಅಕಸ್ಮಾತ್ ನನ್ನ ನನಗೆ ನನ್ನ ಬಗ್ಗೆ ಒಂದು ಲಕ್ಷಣ ಇಲ್ಲ ಅಂತ ಅದಕ್ಕೇನ್ರೆ ಅನಿಸಿ ಅದು ಹೋಗೇ ಬಿಟ್ರೆ ಯಾವುದೇನು ಮಾಡ್ತದೆ ಜೀವನದಾಗ? ನಾವು ನಿಸರ್ಗಕ್ಕೆ ಸದಾ ಕೃತಜ್ಞರಾಗಿರಬೇಕು. ಯಾಕೆ? ಪ್ರತಿ ಕ್ಷಣ ಎಂಥ ಯೋಜನೆ ಅದ ನಿಸರ್ಗದೊಳಗೆ. ನಾವು ಬಿಟ್ಟ ಮಲಿನ ಹವೆಯನ್ನು ಸ್ವಚ್ಛ ಸ್ವಚ್ಛ ಮಾಡಿ ಮತ್ತು ಸ್ವಚ್ಛ ಹವೆಯನ್ನು ನಮಗೆ ತಂದು ಮುಟ್ಟಿಸ್ತದೆ ನಿಸರ್ಗ. ಇದು ಕರುಣೆ ಅಲ್ಲೇನು? ನಿಸರ್ಗದ ಕರುಣೆ ಅಲ್ಲೇನು ಹೇಳಿ? ನಾವು ಎಂದ ಇದಕ್ಕೆ ಕೃತಜ್ಞತಾ ಸಲ್ಲಿಸೇವಿ? ಒಂದು ಕಪ್ ನೀರು ಕೊಟ್ರೆ thanks ಹೇಳಿ ಹೋಗ್ತೇವಿ, ಪಾಪ ಅದು ಕೊಡ್ತಾನೆ ಅದ. ಒಂದು ದಿವಸ thanks ಈ ಜಗತ್ತಿಗೆ ಯಾರು, ಈ ವಾಯುವಿಗೆ ಯಾರು ಹೇಳಿಲ್ಲ, ಅದು ತಲೆಗೆ ಹಾಕ್ಕೊಂಡಿಲ್ಲ. ಅದು ನಮ್ಮಂಗ ಗಂಭೀರ ಆದ್ರೆ ಏನಪ್ಪ ನಾವು ಕೊಟ್ಟರು ಸಹಿತ ಇವ ಏನೂ ಕೃತಜ್ಞತಾ ವ್ಯಕ್ತ ಮಾಡೋದಿಲ್ಲ, ಇವಾಗ್ಯಾಕೆ ಕೊಡಬೇಕು ಅಂತ ನಾವು ಅಂದಂಗ ಅದು ಒಂದು ಅಂತ ತಿಳ್ಕೊಳ್ಳಿ. ಏನಾಗ್ತದೆ? ಕುಂತಲ್ಲೇ ಮುಗಿದು ಹೋಯಿತು. ನಾವು ಎಷ್ಟು ಇದು ನಿಸರ್ಗದ ಮೇಲೆ ಅವಲಂಬಿಸೇವಿ, ಇದನ್ನು ವಿಚಾರ ಮಾಡಬೇಕು, ಇದನ್ನು ಆಲೋಚಿಸಬೇಕು. ಅತ್ಯಂತ ಮಹತ್ವದ್ದು. ಇಲ್ಲ ಹಾಗ ನೀತಿಶಾಸ್ತ್ರ ಅಷ್ಟು ಮಹತ್ವದ್ದು ಜೀವನಕ್ಕೆ. ಒಂದು ಕ್ಷಣ ನೀತಿ ಬಿಟ್ಟರೆ ಅದರದ್ದು ಪರಿಣಾಮಗಳನ್ನು ಅನುಭವಿಸಬೇಕಾಗ್ತದೆ. ಇಲ್ಲೇನು ಈಗ ಒಂದು ಕ್ಷಣ ಒಂದು ಶಬ್ದ, ಈಗ ಸಾಮಾನ್ಯವಾಗಿ ಅದ ಶಬ್ದಗಳನ್ನು ಚೆನ್ನಾಗಿ ಒಳ್ಳೆಯ ಶಬ್ದಗಳನ್ನು ಬಳಸಬೇಕು ಅಂತದ. ಬಳಸೋ ಬದಲು ಒಂದು ಶಬ್ದ ತಪ್ಪಿ ಹೋಯಿತು ಸುರು. ಇಲ್ಲೇನು ಸಹಜ ಹೊರಟ ಜೀವನದಾಗ ತಾಪ ಶುರುವಾಗ್ತದೆ.
ಒಂದು ಶಬ್ದ. ಗಾಡಿ ಎಲ್ಲ ಚಲೋ ಅದ, ಮಸ್ತ್ ಅದ, ಎಲ್ಲ ಅದ, ಲಕ್ಷಾವಧಿ ಬೆಲೆ ಬಾಳ್ತದ. ಆದರೆ ಏನು ಮಾಡೋದು? ಒಂದು ಗಾಲಿಯನ್ನು ಹಿಡಿದಿಟ್ಟಿರುವಂಥ ಒಂದು ಕೀಲ, ಒಂದು ಮಳೆ ಹೋಯಿತು, ಮುಗೀತು. ನಾವು ಎಷ್ಟು ಪ್ರತಿಯೊಂದು ಅದೇನದ ಅಲ್ಲ, ಭಾಗ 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 ಅದಕ್ಕೆ ಎಷ್ಟು ಮಹತ್ವ ಕೊಡಬೇಕು, ಎಷ್ಟು ಮಹತ್ವ ಕೊಡಬೇಕು. ನಾವು ನಾವು ಮಾಡಿದ್ದಕ್ಕೆ ಬಹಳ ಬೆಲೆ ಕಟ್ಟಕ್ಕೆ ಶುರು ಮಾಡೇವಿ. ನಾವು ಹಂಗೆ ಮಾಡದೇವಿ, ಹಿಂಗೆ ಮಾಡದೇವಿ ಅಂತ ನಾವು ಹೇಳ್ಕೋತೇವಿ. ಅದು ಹೆಂಗೆ ಮಾಡ್ಯದ ಯೋಚನಾ ಮಾಡಿ. ನಾವು ಭಾರತ ರತ್ನ ಅದೇವಿ, ಇಲ್ಲೇನು ನಾವು ನೊಬೆಲ್ ಪಾರಿತೋಷಕ ಪಡೆದೇವಿ, ಯಾಕೆ ಎರಡು ಪುಸ್ತಕ ಬರೆದೇವಿ. ಇದು ಯಾವುದು ನಿಸರ್ಗ, ಅದಕ್ಕೆ ಯಾವ ಪ್ರಶಸ್ತಿ ಕೊಟ್ರೆ ಆಗ್ತದೆ ಹೇಳಿ? ಎಷ್ಟು ಕೊಟ್ರೆ ಆಗ್ತದೆ? ಇಂಥ ನಿಸರ್ಗವನ್ನು ಸದಾ ನೆನಪಿಡಬೇಕು ಮನುಷ್ಯ. ಹಂಗ ನೀತಿಯನ್ನು ಪ್ರತಿ ಕ್ಷಣ ನೆನಪಿಡಬೇಕು ಮನುಷ್ಯ. ಎಲ್ಲರೇ ಹೆಸರ ಹೆಜ್ಜೆ ತಪ್ಪೀತು, ಎಲ್ಲರೇ ಮಾತು ಹೊಲಸಾದೀತು ಅಲ್ಲವೇ? ನಾವೇನು ಈ ಜಗತ್ತಿಗೆ ಬಂದಿದ್ದು ಏನು ನಾವೇನು ದೊಡ್ಡ ಇದ್ರಾಗ ಬಂದಿಲ್ಲ. ನಾವೆಲ್ಲ ಪರಾವಲಂಬಿಗಳೇ ಈ ನಿಸರ್ಗದ ಮ್ಯಾಲ. ಏನು ಕಟ್ಕೊಂಬಂದೇವೇನು ಹೇಳಿ? ಏನರೇ ಮಾಡೇವೇನು? ಎಂಥ ಇಂಥ ಲಕ್ಷ ಲಕ್ಷ ಮನುಷ್ಯರನ್ನು ನಿರ್ಮಿಸಿ ಎಲ್ಲರಿಗೂ ಅದು ರಕ್ಷಣೆ ಮಾಡ್ತಾ ಅದಲ್ಲ, ಅದರ ಇದು ಭಾವ ಮನುಷ್ಯನಿಗಿಲ್ಲದೆ ಇದ್ದರೆ ಅನೀತಿ ಅಷ್ಟೆ. ಅದು ಅನೀತಿ. ನೀತಿ ಅಂದ್ರೇನು? ಯಾವುದರಿಂದ ನಾವು ಪಡಿತೇವೆ, ಯಾವುದರ ಮೇಲೆ ನಮ್ಮ ಬದುಕ ನಿಂತದ, ಕ್ಷಣ ಕ್ಷಣಕ್ಕೆ ನಮ್ಮ ಬದುಕು ಅವಲಂಬಿಸಿದೆ, ಅಂಥದ್ದನ್ನು ನೆನಪ ಮಾಡಿಕೊಳ್ಳೋದು, ಸ್ಮರಿಸೋದು, ಇದಕ್ಕೆ ಕೃತಜ್ಞತಾ ಸ್ಮರಣ ಅಂತ ಕರೀತಾರೆ. ಇದು ನೀತಿ.
ಯಾವುದು? ಕೃತಜ್ಞತ. ಯಾವುದರಿಂದ ನಾವು ಪಡೆದೇವಿ ಅದಕ್ಕೆ ನಾವು ಕೃತಜ್ಞರಾಗಿ ಇರೋದು. ಎಲ್ಲ ಹೊರಗಿನಿಂದೇ ಪಡೆದಲ್ಲೇ ನಾವೆಲ್ಲ, ಎಲ್ಲವೂ ಹೊರಗಿನಿಂದ ಏನು ಒಳಗೆ ತಯಾರಾಗ್ತದೇನು? ಎಲ್ಲ ಹೊರ ಈ ಹೂಗಳು ತಂದಿಟ್ಟಾರೆ, ಎಷ್ಟು ಚಲೋ ಅದಾವ, ಏನು ಒಳಗೆ ಹೂವು ಹಾಕ್ಕವೇನು ಹೇಳಿ? ಪಾಪ ಅದು ಯಾವುದೋ ಗಿಡ ಎಷ್ಟು ಕಷ್ಟಪಟ್ಟು ಕಷ್ಟಪಟ್ಟು ತುಳಿಸಿಕೊಂಡು ಹೊಡಿಸಿಕೊಂಡು ಕಿತ್ತಿಸಿಕೊಂಡು ಏನೆಲ್ಲ ಮಾಡಿ ಮತ್ತು ತನ್ನ ನೀರ ತಾನೇ ಎಲ್ಲರೇ ಸಂಗ್ರಹ ಮಾಡಿಕೊಂಡು ಚಲೋ ಈ ಜಗತ್ತಿಗೆ ಒಂದು ಸುಂದರವಾದ ಹೂವನ್ನು ಕೊಟ್ಟತಲ್ಲ, ಇದನ್ನು ನೋಡಿ ನಾವು ಆನಂದ ಪಟ್ಟೆವಲ್ಲ. ಕೃತಜ್ಞತಾ, ಕೃತಜ್ಞತಾ. ಏನೋ ಒಂದಿಟ್ಟು ಕೊಟ್ಟವ್ರಿಗೆ ಎಷ್ಟು ನಾವು ನೆನೆಸಿಕೋತೇವಿ, ಇದು ಎಷ್ಟು ಅದ್ಭುತದ ಅಲ್ಲವೇನು? ಆದ್ದರಿಂದ ನಿಸರ್ಗವೇ ದೇವರು. ಅದರ ಕೃಪೆ ಅನುಗ್ರಹ ಅದರ ಮೇಲೆ ನಾವು ಬದುಕಿದ್ದು. ನಾವು ಎಲ್ಲಿವರೆಗೆ ಹೋದೇವಿ ಅಂದ್ರೆ ಅದನ್ನು ಮರ್ತೇ ಬಿಟ್ಟೆ. ನಿಸರ್ಗ ಇಂಥ ಅದ್ಭುತದ ಅಂತ ಮರ್ತೇವಿ, ನಮ್ಮನ್ನು ಕಾಪಾಡ್ಯದ ಅಂತ ಮರ್ತೇವಿ ಕೋಟ್ಯಂತರ ವರುಷಗಳಿಂದ. ಬರೇ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಸಾವಿರ ಸಾವಿರ ಜ ತಲೆಮಾರ, ಲಕ್ಷಾವಧಿ ತಲೆಮಾರ ಎಲ್ಲ ನಮ್ಮನ್ನು ರಕ್ಷಿಸ್ತಾ ಬಂದಿದ್ದೇ ಈ ನಿಸರ್ಗ. ನಿಸರ್ಗದ ತೊಟ್ಟಿಲಲ್ಲಿ ನಾವು ಆರಾಮಾಗಿ ಬಾಳೆ ಬದುಕಿದ್ದು. ಇದನ್ನು ನೆನಪ ಮಾಡಿಕೊಂಡು ತಲೆ ಬಾಗಿಸೋ ಮನುಷ್ಯನೇ ಇದು ನೀತಿ, ಇದು ನೀತಿ. ನಾವೇನು ತಿಳ್ಕೊಂಡೇವೆ ಅಂದ್ರೆ ಹೆಂಗೆ ಕೊಡ್ತದ ನಿಸರ್ಗ, ಅದೇ ಅದರ ಕೆಲಸ ಅದ ಅದ ಅಂತಂತೇವೆ. ಅದರ ಕೆಲಸ ಅದ ಅಂತಂತೇವಲ್ಲ, ಅದು ಗೊತ್ತು ಮಾಡ್ಕೋತದ. ಇವಾಗ ನನ್ನ ಬಗ್ಗೆ ಎಷ್ಟೆಷ್ಟು ಆದರಿಲ್ಲ. ಈಗ ಶುರುವಾಗಿಲ್ಲ, ಈಗ ಶಹರದಾಗ ಶುರುವಾಗ್ಯದ. ಆಕ್ಸಿಜನ್ ತಗೊಳಕ್ಕೆ ಶುರು ಮಾಡ್ಯಾರ, ಮುಖವಾಡ ಹಾಕ್ಕೊಳಕ್ಕೆ ಶುರು ಮಾಡ್ಯಾರ. ಎಲ್ಲರೂ ಹಿಂಗೆ ಮುಖವಾಡ ಹಾಕೊಂಡು ಬಂದು ಕುಂತ್ರೆ ಗತಿ ಏನು?
ಹೇಳಿ ನಮ್ಮ ಗತಿ ಏನಾದೀತು? ಏನು ಒಂದು ನಿಮಿಷ, ಎರಡು ನಿಮಿಷ, ಇಪ್ಪತ್ನಾಲ್ಕು ತಾಸ ಆಗ್ತದೇನು ಹೇಗೆ? ಎಷ್ಟು ಸ್ವಚ್ಛಂದದ, ಎಷ್ಟು ಸ್ವಚ್ಛಂದ. ಇದಕ್ಕೆ ಪ್ರಾಣದೇವ ಅಂತ ಹೆಸರಿಟ್ಟಾರೆ. ಇಲ್ಲ, ಪ್ರಾಣದೇವ, ವಾಯುದೇವ. ಯಾಕೆ ದೇವ ಅಂತಾರೆ? ನಮ್ಮನ್ನು ರಕ್ಷಿಸ್ತದ, ಅದಕ್ಕೆ ದೇವರು ಅಂತ ಕರೆಯೋದು. ಇಲ್ಲೇನು ನಾವು ಮನುಷ್ಯರಿಗೆ ದೇವರು ಅನ್ನೋದಿಲ್ಲೇನು? ತಾಯಿ ದೇವರು, ತಂದೆ ಇವರಿಗೆ ದೇವರಂತೇವಿ. ಜಗತ್ತನ್ನು ರಕ್ಷಿಸುವ ನಿಸರ್ಗಕ್ಕೆ ಹೆಂಗಿರಬೇಕು? ದೇವರಲ್ಲೇ ಇದು, ದೇವರಲ್ಲೇ. ಏನು ಭೂಮಂಡಲ, ಏನು ಭೂಮಂಡಲ, ಏನು ಸೂರ್ಯಮಂಡಲ, ಎಂಥ ಜಲಮಂಡಲ, ಇವೆಲ್ಲದರ ಮ್ಯಾಲ ಜೀವ ಅವಲಂಬಿಸಿಲ್ಲೇ. ಇಷ್ಟೆಲ್ಲ ಇರುವಾಗ ಮನುಷ್ಯ ಕೃತಜ್ಞತೆ ಇಲ್ಲದೆ ಇದ್ದರೆ ಅದೇ ಅನೀತಿ. ನಾವು ಕೃತಜ್ಞತೆಯನ್ನು ವ್ಯಕ್ತ ಮಾಡಬೇಕು. ಚೀನಾ ದೇಶದಾಗ ಒಂದು ಗಾದಿ ಮಾತದ, ಅವರು ಹೇಳ್ತಾರೆ, ಧರ್ಮ ಅಂದರೆ ಕೃತಜ್ಞ ಉಪಕಾರ ಸ್ಮರಣೆ. ಧರ್ಮ ಅಂದರೆ ಉಪಕಾರ ಸ್ಮರಣೆ. ಎಷ್ಟು ಚಂದದ. If you drink water from a fountain, remember it always. Be grateful to it. It is the real religion. ಧರ್ಮ ಅಂದರೆ ಏನು? ನಾವು ಯಾವುದನ್ನು ನಾವು ಅನುಭವಿಸ್ತೇವೆ ಅದಕ್ಕಾಗಿ ಅದಕ್ಕಾಗಿ ನಾವೇನು ಕೃತಜ್ಞತಾ ವ್ಯಕ್ತ ಮಾಡ್ತೇವಲ್ಲ ಅದು. ಅವರು ಹೇಳ್ತಾರೆ, ಒಂದು ಫೌಂಟನ್, ಒಂದು ಝರಿ ನೀರಡಿಕೆ ಆದಾಗ, ಬಹಳ ತ್ರಾಸಾದಾಗ ಒಂದು ಝರಿ ಹಿಂಗೆ ಹರಿದು ಹೋಗ್ತಿರ್ತದ, ಸಣ್ಣ ಝರಿ. ಅಲ್ಲಿ ಹೋಗಿ ಒಂದು ಬೊಗಸೆ ನೀರ ನೀ ಕುಡ್ದಿ ಅಂದರೆ ಅದನ್ನು ನೆನಪಿಡು.
ನಿನಗೆ ಅತ್ಯಂತ ಕಷ್ಟದ ಕಾಲದಲ್ಲಿ ಅದು ನಿನ್ನನ್ನು ಉಳಿಸ್ಯದ. ನೀನು ಪ್ರಾಣ ಕಳೆದುಕೊಳ್ಳುವ ಹಂತಕ್ಕೆ ಬಂದಾಗ ನಿನಗದು ನೀರು ಕೊಟ್ಟದ, ನೆನಪಿಟ್ಟುಕೋ. ಇದ ಧರ್ಮ. ನಮ್ಮ ಬದುಕಿನಲ್ಲಿ ಏನೇನು ನಾವು ಮಾಡೇವಿ ಎಲ್ಲವೂ it comes from the nature. ಏನು ಮಾಡಲಿ ಎಲ್ಲವೂ ಹೊರಗಿನಿಂದಲೇ ಬರೋದು, ನಿಸರ್ಗದಿಂದ ಬರೋದು. ಆದ್ದರಿಂದ ನಿಸರ್ಗವನ್ನು ಮರೆಯಬೇಡ, ಅದು ದೇವರು. ಭಾರತೀಯರು ಎಲ್ಲವನ್ನ ಪೂಜಿಸ್ತಾರೆ, ಗೊತ್ತಿರಬೇಕು. ಪೂಜಿಸೋದು ಅಂದರೆ ಅದನ್ನು ಗೌರವಿಸೋದು. ಒಕ್ಕಲಿಗ ಭೂಮಿಯನ್ನು ಪೂಜಿಸಿದ, ಇದರರ್ಥ ಭೂಮಿಗೆ ನಮಸ್ಕಾರ ಮಾಡಿದ, ಕೃತಜ್ಞತಾ ಸಲ್ಲಿಸಿದ, ಇದ ಧರ್ಮ. ಯಾಕೆ? ಒಕ್ಕಲಿಗ ಬದುಕಿದ್ದೇ ಭೂಮಿಯ ಮ್ಯಾಲ, ಆತನಿಗೆ ಅದರ ಮಹತ್ವ ಗೊತ್ತದ. ಇದು ಇಲ್ಲ, ಮಣ್ಣಿಲ್ಲ, ನಾನಿಲ್ಲ. ಅದಕ್ಕೆ ಭೂ ಭೂಮಿ ತಾಯಿ ಅಂತ ಹೆಸರು ಕೊಟ್ಟ, ಭೂದೇವಿ ಅಂತ ಹೆಸರು ಕೊಟ್ಟ, ಅದಕ್ಕೆ ನಮಸ್ಕಾರ ಮಾಡಿದ. ನಾವು ಹುಷಾರಿದ್ದವ್ರು ಏನಂತೇವಿ, ಕಲ್ತವರು ದಡ್ಡದಾನ ಅಂತವ್ರು. ಅವ ದಡ್ಡದಾನ, ಮಣ್ಣಿಗೆ ಅಂದರೆ ನಮಸ್ಕಾರ ಮಾಡ್ತಾರೆ ಅಂದ. ಹೋಗಿ ಸಾಹೇಬರಿಗೆ ನಮಸ್ಕಾರ ಮಾಡ್ತಾನ. ಆದರೆ ಯಾವುದೋ ಅನ್ನ ಕೊಟ್ಟದ, ನೀರು ಕೊಟ್ಟದ, ನಮ್ಮನ್ನು ರಕ್ಷಣಾ ಮಾಡ್ಯದ, ಪ್ರತಿ ಕ್ಷಣ ಕ್ಷಣಕ್ಕೆ ನಮ್ಮನ್ನು ಕಾಪಾಡ್ತದ, ಇದು ತಿರಸ್ಕಾರ ಮಾಡಿ. ಕಲೀಲಾರ್ದವ್ರಿಗೆ ಇನ್ನೂ ಚಲೋ ಅದ, ನಿಸರ್ಗ ದೇವರತ್ತ ಭಾವಿಸ್ತಾರೆ. ಅವ್ರಿಗೆ ಗೊತ್ತದ ಯಾವುದಕ್ಕೆ ಮಹತ್ವದ. ಒಂದು ಝರಿ ಹಿಂಗೆ ಬಂತು ಅಂದರೆ ಅಥವಾ ಮಳೆ ಹೀಗೆ ಬಂದರೆ ಎಷ್ಟು ಆನಂದ ಪಡ್ತೇವೆ ಹೇಳಿ. ಮಳೆ ಬಂದರೆ ಎಷ್ಟು ಸಂತೋಷ ಪಡ್ತೇವೆ. ಒಂದು ಕಪ್ ನೀರು ತಂದ್ರೆ thanks ಅಂತ ಅನ್ನೋದಲ್ಲ. ಒಂದು ಕಪ್ಪ ಕೊಟ್ಟಿರ್ತಾನವ, ಅದಕ್ಕೂ ಮತ್ತೆ ರೊಕ್ಕ ಹಾಕಿರ್ತಾನೆ. ಇಷ್ಟು ಕೊಟ್ರೆ thanks ಅಂತ ಹೇಳಿ ಉಪಕಾರ ಸ್ಮರಿಸ್ತೇನೆ ಅಂತ. ಆದರೆ ಇದು ಒಂದು ಗಿಡ ಕಂಡಾಗ ಒಬ್ಬ ರೈತ, ಒಬ್ಬ ಬಡ ಇದು ಮನುಷ್ಯ ಒಂದು ಗಿಡ ಕಂಡಾಗ ಅವನಿಗೆ ದೇವಭಾವ ಬರ್ತದೆ. ಎಂಥದಪ್ಪ ಗಿಡ, ನನಗೆ ನಾಲ್ಕು ಹಣ್ಣ ಕೊಟ್ಟದು, ನನಗೆ ರಕ್ಷಣಾ ಮಾಡ್ಯದ, ಎಂಥ ವೃಕ್ಷ ಇದು. ಅದಕ್ಕೆ ಒಂದು ಒಂದು ಕ್ಷಣ ಹೆಂಗ ತಲೆ ಬಾಗಿಸ್ತ. ಕೃತಜ್ಞತಾ ಅಲ್ಲೇ ಇದು ಕೃತಜ್ಞತಾ. ಹಿಂಗೇನದು ಕೃತಜ್ಞತಾ ವ್ಯಕ್ತ ಮಾಡ್ತೇವೆ, ಉಪಕಾರವನ್ನು ಸ್ಮರಿಸ್ತೇವಲ್ಲ, ಇದಕ್ಕೇನಂತಾರೆ? ಉಪಕಾರ ಸ್ಮರಣ ಧರ್ಮ ನೀತಿ. ತಾವು ಹೇಳಿ ಸ್ಮರಿಸಬೇಕೋ ಬೇಡವೋ? ಏನು ಎಲ್ಲರೂ ಏನು ಆಕಾಶದಿಂದ ಹಿಂಗೆ ಇಳಿದು ಬಂದಾರೆ, ಇಳಿದು ಬಂದಾರೆ. ಯಾವ ಬುದ್ಧಿವಂತ ಎಷ್ಟಿದ್ರೇನಾಯಿತು, ಒಂದು ಕಪ್ ನೀರು ಇಲ್ಲದೇ ಇದ್ರೆ ಗೊತ್ತಾಗ್ತದ, ಒಂದು ತುತ್ತ ಅನ್ನ ಕಡಿಮೆ ಬಿದ್ದರೆ ಗೊತ್ತಾಗ್ತದೆ. ಹವಾ ಹೋದ್ರಂತೂ ಮುಗಿದ ಹೋಯಿತು. ದೇವರಂದ್ರೇನು ಅಲ್ಲಿ ಹೇಳ್ತಾರೆ. ದೇವರಂದ್ರೆ ಅವನೇ ದೇವನೇ ಹೇಳೋ ಒಂದು ಮಾತು, ನಾನು ನಾನು ನೀರಾಗಿ ಬರ್ತೇನೆ, ನಾನು ಹವೆಯಾಗಿ ಬರ್ತೇನೆ, ನಾನು ಬೆಳಕಾಗಿ ಬರ್ತೇನೆ, ಮನುಷ್ಯನೇ ನಾನು ಮಣ್ಣಾಗಿ ನಿಲ್ತೇನೆ, ನಿನಗೆ ನಿನಗೆ ಆಧಾರ ಬೇಕಲ್ಲ, ನಿನ್ನನ್ನು ಕಾಪಾಡ್ತೇನೆ ಅಂತ ಈ ರೂಪ ತಾಳಿದ, ಈ ರೂಪ ತಾಳಿದ. ನೀನೇನು ನನ್ನ ಹುಡುಕ್ಯಾಡಬೇಡ, ನಿನ್ನ ಸುತ್ತ ನೋಡು, ನಾನೇ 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 ಆಕಾಶ, ನಾನೇ ವಾಯು, ನಾನೇ ಅಗ್ನಿ, ನಾನೇ ಜಲ, ನಾನೇ ಪೃಥಿವಿ. ಹೇಳು, ಇಂಥ ಅದ್ಭುತವಾದ ಪ್ರತ್ಯಕ್ಷವಾದ ನಿಸರ್ಗ, ಇದಕ್ಕೆ ನಿಸರ್ಗಂತೆ. ಇದು ಎಲ್ಲ ಕಡೆ ಇರುವಂಥ ವಿಸ್ತಾರವಾದ ನಿಸರ್ಗ. ನಮ್ಮ ತಪ್ಪುಗಳನ್ನು ಅದು ನೋಡೋದಿಲ್ಲ. ಏ ಇವ ಸುಳ್ಳು ಮಾತಾಡ್ತಾನ, ಇವ ವಂಚಕದಾನ, ಇವ ಬಹಳ ಕೆಟ್ಟ ಮಾಡಿದಾನ, ಇವನಿಗೆ ನಾ ನೀರು ಕೊಡಬಾರ್ದಂತ ಮಳೆ ಅಂದಿಲ್ಲ.
ಭೂಮಿ ಬಿತ್ತು ನೀನು, ನೀ ಪಾಪಿಯರೇ ಇರು ಪುಣ್ಯವಂತರೇ ಇರು, ಬಿತ್ತು ನಿನಗೆ ಕೊಡ್ತೇನೆ. ಇದು ದೇವರಲ್ಲಿ ಬಿತ್ತು. ನಾವೇನಂಥದ ನಿಸರ್ಗಕ್ಕೆ ಕೊಟ್ಟೇವಿ, ಕೆಡಿಸೋದಟ್ಟು ಬಿಟ್ರೆ ನೀವು ಹೋಗಿ ನೋಡಿ ಶಹರಗಳಿಗೆ, ಶಹರದಲ್ಲಿ ಹೊಳಿಗೆ ಹೊಳಿ ಬರ್ತದ ಒಳಗೆ, ಆ ಬಳಿಕ ಹೊರಗೆ ಹೋಗುವಾಗ ಗಟಾರಾಗಿ ಹೋಗ್ತದೆ. ಎಲ್ಲೇನು ಕಾವೇರಿ, ಅಂಥ ಕಾವೇರಿ ಬೆಂಗಳೂರಿಗೆ ಬರ್ತದ, ಹೊರಗೆ ಹೋಗುವಾಗ ಗಟಾರ್ ಗಟಾರ್ ಗಟಾರ್. ಇಲ್ಲೇ ಅದಲ್ಲ ಹಂಚನಾಳ. ನಾವೇನು ಮಾಡಿಕೊಟ್ಟೇವಿ? ಪಾಪ ಅದು ಮಳೆ ಆಕಾಶದಿಂದ ಬಂದು ಬಿದ್ದು ಚಲೋ ನೀರು ಮನೆಗೆ ಬಂತು ಎಲ್ಲೇ. ಆದರೆ ನಿಸರ್ಗ ನಮ್ಮ ಮೇಲೆ ಕೋಪಗೊಂಡಿಲ್ಲ. ಅದು ಕೋಪಗೊಂಡ್ರೆ ನಮ್ಮ ಅಣಬಾಂಬುಗಳು, ನಮ್ಮ ಸೇನೆ, ನಮ್ಮ ಶಸ್ತ್ರಾಸ್ತ್ರಗಳು, ನಮ್ಮ ಬುದ್ಧಿವಂತಿಕೆ ಏನೂ ಮಾಡೋದಿಲ್ಲ. ಎಂಥ ಅದ್ಭುತವಾದ ನಿಸರ್ಗ ಇದು ದೇವರು, ಇದು ದೇವರು. ಇನ್ನೊಂದು ಹೇಳ್ತಿರ್ತಾರೆ ಪರದೇಶದಾಗ, the nature nature is the best teacher. ಮೊದಲನೇದು nature is God, visible. Nature is the best teacher. ಪ್ರತ್ಯಕ್ಷ ದೇವತಾ ಮೊದಲನೇದ್ದು ನಿಸರ್ಗ. ಎರಡನೇದ್ದು ನಿಸರ್ಗವೇ ನಮಗೆ ಎಲ್ಲವನ್ನ ಕಲಿಸೋದು, ಬುದ್ಧಿವಂತರನ್ನಾಗಿಸೋದು. ನಮ್ಮ ತಲೆ ತಯಾರ ಮಾಡಿದವರು ನಾವೇನು? ನಮ್ಮ ಮೈ ಮಾಟ ಮಾಡಿದವರು ನಾವೇನು? ಎಲ್ಲ ಇದ ನಿಸರ್ಗ ಮಾಡ್ಯದ. ನಮಗ ಮಾಡಾಕ ಅವಕಾಶ ಇದ್ರೆ ಎಲ್ಲೆಲ್ಲೋ ಕಣ್ಣ ಎಂತೆಷ್ಟೆಷ್ಟೆಷ್ಟೋ ಮಾಡ್ಕೋಬೋದಾಗಿತ್ತು. ಮುಂದೆರಡು ಕಣ್ಣ, ಹಿಂದೆರಡು ಕಣ್ಣ ಇಲ್ಲ. ನಮ್ಮ ಕೈಯೊಳಗೆ ಏನೇನೂ ಇಲ್ಲ, ಏನಿಲ್ಲ. ಏನು ಉಣ್ತೇವಿ ಅಷ್ಟೇ. ಒಳಗೆ ಹೋದ ಬಳಿಕ ನಮ್ಮ ಕೈಯಾಗ ಏನಿಲ್ಲ. ಅದೇನು ಮಾಡ್ತದೋ ಮಾಡ್ತದೋ ಅದು ನಮಗೆ ಗೊತ್ತು, ಪಕ್ಕ ಗೊತ್ತೂ ಇಲ್ಲ.
ಅದೇ ನಾವು ಉಂಡದ್ದೆಲ್ಲ ತಗೊಂಡು ತಕರಾರು ಮಾಡಲಾರ್ದೆ ನಾವು ಬೇಕಾದ ಬ್ಯಾಡದ್ದು ತಿಂದಿರ್ತೇವೆ, ಬೇಕಾದ್ದು ತಿಂದಿರ್ತೇವೆ, ಸಿಕ್ಕಿದ್ದು ಕುಡ್ದಿರ್ತೇವೆ. ಅದೆಲ್ಲ ವಿಂಗಡಣೆ ಮಾಡಿ ಮಾಡಿ ನಮ್ಮ ದೇಹಕ್ಕೆ ಬದುಕಿಗೆ ಎಷ್ಟು ಯಾವುದು ಬೇಕು ಅಷ್ಟು ಇಟ್ಟುಕೊಂಡು ಉಳಿದನ್ನೆಲ್ಲ ತನಗೆ ತಾ ತನಗೆ ಎಷ್ಟೇ ತ್ರಾಸಾದರೂ ಅದನ್ನು ತೆಗೆದು ಹಾಕಿಬಿಡ್ತದೆ. ಇಷ್ಟೆಲ್ಲ ಮಾಡ್ತಾನೆ. ಇವಾಗ ಅದರದ್ದು ಪರಿವೇನೇ ಇಲ್ಲ. ಹಿಂಗೆ ಮಾಡ್ತದ ಅಂತೂ ಸಹಿತ ಹೇಳಕ್ಕೆ ತಯಾರಿಲ್ಲ. ಹೇಳಿ ಇನ್ಯಾವ ಧರ್ಮ ಇದು? ನನ್ನ ದೇಹ ನನಗೆಷ್ಟು ಸಹಾಯ ಮಾಡಿದೆ, ಇದು ಇದಕ್ಕೆ ಕೃತಜ್ಞತ. ನನ್ನ ಕೈಗಳು ಎಷ್ಟು ಸಹಾಯ ಮಾಡ್ಯಾವ, ಅದಕ್ಕೆ ಕೃತಜ್ಞತ. ಎಲ್ಲವೂ ಕಣ್ಣ ಪಾಪ ಕಷ್ಟಪಟ್ಟು ಈ ಜಗತ್ತನ್ನು ನೋಡ್ತಾ ಇದ್ದಾವ, ನೋಡಿ ನಮ್ಮ ಜೀವನದಲ್ಲಿ ಬಣ್ಣಗಳನ್ನು ತುಂಬ್ಯಾವ. ಕೃತಜ್ಞತ, ಕಣ್ಣಿಗೆ ಕೃತಜ್ಞತ. ಅವ ಸ್ವಲ್ಪ ಏನ್ರೆ ಮಾಡಿದು ಅಂದ್ರೆ ಮುಗೀತು ಹೇಳಿ. ಕಿವಿಗಳು ಪಾಪ, ಅವಕ್ಕೆ ಯಾರು ಏನು ಮಾಡೋದಿಲ್ಲ. ಯಾರು ಕಿವಿಗಳಿಗೆ ಏನ್ರೆ ಮಾಡ್ತಾರೆ? ಏನೂ ಮಾಡೋದಿಲ್ಲ. ಪಾಪ ಅವು ಎಷ್ಟು ಕಷ್ಟಪಡ್ತಾವ ಕಷ್ಟಪಡ್ತಾವ. ಶಬ್ದ ತಗೊಂಡು ಒಳಗೆ ಹಾಕಿ ಅದನ್ನೆಲ್ಲ ನಮಗೆ ಮುಟ್ಟಿಸಿ ಅವು ಕೆಲಸ ಮಾಡುತ್ತೆ. ಹಿಂಗೆ ಪ್ರತಿಯೊಂದು ಅವಯವ ಎಲ್ಲ ಕೆಲಸ ಮಾಡ್ತಿರ್ತಾವೆ. ನಮ್ಮ ನಾಲಿಗೆ ಸುಮ್ಮನೆ ತಾವು ವಿಚಾರ ಮಾಡಿ, ನಾಲಿಗೆ ಒಂದು ವೇಳೆ ತೆಗೆದು ಬಿಟ್ರೆ ಏನು ಉಣ್ಣಾಕ ಬರಂಗಿಲ್ಲ. ಉಣಬೇಕಾದರೂ ಸಹಿತ ನಾಲಿಗೆ ಕೆಲಸ ಮಾಡ್ತಿರ್ತದೆ ಅಷ್ಟು ತೀವ್ರವಾಗಿ. ಹಲ್ಲುಗಳು ಕೆಲಸ ಮಾಡ್ತಾವ, ಆದರೆ ಅದರ ಮಹತ್ವ ನಮಗೆ ಗೊತ್ತಿಲ್ಲ, ಏನದ ಅಂತ. ನಾವು ಫೋಟೋ ತೆಗೆಸಿಕೊಳ್ಳೋದು ಕೇಶ ಇಲ್ಲೇನು, ಇದಕ್ಕೆ ಬಹಳ ಮಹತ್ವ ಕೊಡ್ತೇವೆ. ಆದರೆ ನಮ್ಮ ನಾಲಿಗೆ, ನಮ್ಮ ತಲೆಗೆ ಏ ಅದಕ್ಕೆ ಮನುಷ್ಯನೇ ಕೂತು ಯೋಚನೆ ಮಾಡು, ಯಾವುದರ ಮೇಲೆ ನಿನ್ನ ಬದುಕ ನಿಂತದ. ಅಂಥ ಮಹಾನ್ ನಿಸರ್ಗ ನಮ್ಮಿಂದ ಏನೇನೂ ಬಯಸೋದಿಲ್ಲ. ಯಾಕೆ? ನಾವ್ಯಾರು ಅದರ ಎದರ?
ಅದರ ವಿಸ್ತಾರ ಎಷ್ಟು, ನಮ್ಮ ನಮ್ಮ ಶರೀರ ಎಷ್ಟು ಹೇ ಅದು ಅನಂತವಾಗಿ ಹರವೆ ಅದ, ಅದ್ಭುತವಾಗಿ ನಿಂತದ. ಅಂಥದರ ಒಳಗೆ ನಾವು ಸುಮ್ಮನೆ ಭಾಳ ಅದಕ್ಕೆ ಗೊತ್ತಸೈತಿಲ್ಲ ನಾವು ಅದೇವಂತ. ಅಷ್ಟು ದೊಡ್ಡದು ಅಂಥ ಮಹಾನ್ ನಿಸರ್ಗ ಅದಲ್ಲ, ಅಂಥ ನಿಸರ್ಗವೇ ದೇವ. ಅದಕ್ಕೆ ಐನ್ಸ್ಟೈನ್ ಬಹಳ ದೊಡ್ಡ ವಿಜ್ಞಾನಿ, ಬಹಳ ಗೌರವಾನ್ವಿತ ವಿಜ್ಞಾನಿ ಜಗತ್ತಿನಲ್ಲಿ. ಆತ ಹೇಳ್ತಾನೆ, ಇದು ನನ್ನ ಧರ್ಮ, my religion consist in an humble admiration of the illimitable reality which expresses itself in slight detail for my eyes to see, for my ears to hear. ಏನು ಚಂದ ಹೇಳಿ, ನನ್ನ ಧರ್ಮ ಇದು. ಯಾವುದು ಯಾವುದು ನನ್ನ ಧರ್ಮ? ನಾನು ಗೌರವಿಸ್ತೇನೆ, ಇದು ನನ್ನ ಧರ್ಮ. ಏನನ್ನ? ಈ ಅನಂತವಾದ ವಿಶ್ವವನ್ನು ಗೌರವಿಸ್ತೇನೆ. ಯಾಕೆ? ಅದು ನನ್ನ ಕಣ್ಣಿಗೆ ಕಾಣುವಷ್ಟು ವ್ಯಕ್ತ ಆಗ್ಯದ, ನನ್ನ ಕಿವಿಗೆ ಕೇಳುವಂತೆ ವ್ಯಕ್ತ ಆಗ್ಯದ, ಎಲ್ಲ ಕಡೆ ಅದರ ಅಭಿವ್ಯಕ್ತಿಯಾಗ್ಯದ, ಅದರಿಂದ ನನ್ನ ಜೀವನ ಸುಂದರ ಆಗ್ಯದ. ಆದ್ದರಿಂದ I admire it. It is my religion. My religion consist in an humble admiration of the illimitable reality. ಎಷ್ಟು ಚಲೋ ಮಾತು. ನಾನು ಈ ವಿಶ್ವಕ್ಕೆ ತಲೆಬಾಗಿಸ್ತೇನೆ, ಇದನ್ನು ಗೌರವಿಸ್ತೇನೆ. ಯಾಕೆ? ನನ್ನ ಕಣ್ಣಿಗೆ ಕಾಣುವಂತೆ ಆಗ್ಯದ, ನನ್ನ ಕಿವಿಗೆ ಕೇಳುವಂತೆ ಆಗ್ಯದ, ನನ್ನ ಕೈಗೆ ನಿಲುಕುವಂತೆ ಆಗ್ಯದ, ಎಷ್ಟು ಸಣ್ಣ ಸಣ್ಣ ವಸ್ತುಗಳಾಗಿಯೂ ವ್ಯಕ್ತ ಆಗ್ಯದ ಅಂತ ಮಹಾವಿಜ್ಞಾನ. ಎಂಥದ್ದು ಉಪಕಾರ ಸ್ಮರ. ಅದಕ್ಕೆ ಚೀನಿಗಳು ಹೇಳ್ತಾರೆ, ಮನುಷ್ಯನೇ ಉಪಕಾರ ಸ್ಮರಿಸುವಂದಿಷ್ಟು. ಯಾರು ನಮಗೆಲ್ಲ ರಕ್ಷಣೆ ಮಾಡಿರ್ತಾರೆ, ಸಹಾಯ ಮಾಡಿರ್ತಾರೆ, ಒಂದಿಷ್ಟು ಉಪಕಾರ ಸ್ಮರಿಸು, ಸ್ಮರಿಸು. ಅದು ಧರ್ಮ, ಅದು ಶ್ರೇಷ್ಠವಾದ ನೀತಿ.